ನ್ಯಾಯಕ್ಕಾಗಿ ಹೋರಾಟ, ಶಿರೂರು ಗುಡ್ಡ ಕುಸಿತ ಪೀಡಿತರಿಗೆ ನ್ಯಾಯದ ಮನವಿ ಎಂಬ ಘೋಷವಾಕ್ಯದೊಂದಿಗೆ ಇಂದು ಕಾರವಾರ ಜಿಲ್ಲಾ ಆಡಳಿತದ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ನಡೆಯಿತು. ಈ ಸತ್ಯಾಗ್ರಹಕ್ಕೆ ಸ್ಫೂರ್ತಿದಾಯಕವಾದ ನೇತೃತ್ವ ನೀಡಿದವರು ಸಮಾಜದ ಹಿತಕ್ಕಾಗಿ ಸದಾ ಹೋರಾಡುವ, ನಿಸ್ವಾರ್ಥ ಸೇವೆಯನ್ನ ಆಜೀವ ಧರ್ಮವನ್ನಾಗಿ ಮಾಡಿಕೊಂಡಿರುವ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಪ್ರಣವಾನಂದ ಮಹಾಸ್ವಾಮಿಗಳು. ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಕಳೆದ ವರ್ಷ ಸಂಭವಿಸಿದ ಭೀಕರ ಗುಡ್ಡ ಕುಸಿತದಲ್ಲಿ ಅನೇಕ ಅಮಾಯಕರ ಪ್ರಾಣಹಾನಿ ಸಂಭವಿಸಿತ್ತು. ಈ ದುರಂತಕ್ಕೆ ಕಾರಣವಾದ ಭ್ರಷ್ಟ IRB ಕಂಪನಿಯ ವಿರುದ್ಧವಾಗಿ FIR ದಾಖಲಾಗಿದ್ದು, ಈಗಾಗಲೇ ಒಂದು ವರ್ಷ ಕಳೆದರೂ ಯಾವುದೇ ತನಿಖೆ ಮುಂದುವರಿಯದಿರಲು ಹಾಗೂ ತಪ್ಪಿತಸ್ಥರನ್ನ ಬಂಧಿಸದಿರುವ ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ಪ್ರಶ್ನಿಸಿ ಈ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಲಾಗಿದೆ. ಮಳೆ, ಗಾಳಿ, ಚಳಿ ಏನಿದ್ರೂ ನ್ಯಾಯಕ್ಕಾಗಿ ಹೋರಾಟ ನಿಲ್ಲದು ಎಂಬ ನಿಲುವಿನೊಂದಿಗೆ ಶ್ರೀಗಳು ಇಂದು ಉಪವಾಸ ಸತ್ಯಾಗ್ರಹಕ್ಕೆ ಕುಳಿತಿದ್ದಾರೆ. ಸಮುದಾಯದ ಎಲ್ಲ ವರ್ಗಗಳಿಂದ ಹೆಚ್ಚಿನ ಬೆಂಬಲ ಇಲ್ಲದಿದ್ರೂ ಶ್ರೀಗಳು ತಮ್ಮ ಧೈರ್ಯವನ್ನ, ಧರ್ಮವನ್ನ ಹಾರಿಬಿಡದೆ ತಾವು ನಿಲ್ಲುತ್ತಿರುವುದು ಸತ್ಯ ಹಾಗೂ ನ್ಯಾಯದ ಪರ ಎಂದು ಸಾರಿದರು.
5 ತಿಂಗಳಾಗಿ IRB ಕಂಪನಿಯ ವಿರುದ್ಧ 8 ಜನರ ಮೇಲೆ ಕೊಲೆ ಕೇಸು ದಾಖಲಾಗಿದ್ರೂ ಸಹ ತನಿಖೆ ಅಧಿಕಾರಿಯಾದ ಅಂಕೋಲ SHO Chandrashekhar Mathapati ಅವರು IRB ಕಂಪನಿಯ ಜೊತೆ ಶಾಮೀಲಾಗಿ ಅವ್ರನ್ನೇ ಒಂದು ದಿನ ಆದ್ರೂ ಕರೆಸಲಿಲ್ಲ, ನಮಗೂ ನೋಟಿಸ್ ಕೊಟ್ಟಿಲ್ಲ, ಅವ್ರಿಗೂ ನೋಟಿಸ್ ಕೊಟ್ಟಿಲ್ಲ. ಹಾಗಾಗಿ ಆ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಮತ್ತು ಈ ತನಿಖೆ ಅಧಿಕಾರಿಯನ್ನೇ ಕೂಡಲೇ ಅಮಾನತುಗೊಳಿಸಬೇಕು. ಡೆತ್ ಸರ್ಟಿಫಿಕೇಟ್ ಕೊಡ್ತೀನಿ, ಕೊಡಿಸ್ತೀನಿ ಅಂತ ಹೇಳಿ ಹಿಂದಿನ SP ಹೇಳಿದ್ರು ಸಹ ಪಾಪ ಕುಟುಂಬಕ್ಕೆ ಡೆತ್ ಸರ್ಟಿಫಿಕೇಟ್ ಕೊಡಿಸಲಿಲ್ಲ. ಇವತ್ತೇ ನಮ್ಮ ಹೋರಾಟದ ಉದ್ದೇಶ ಏನಪ್ಪಾ ಅಂತಂದ್ರೆ ಚಂದ್ರಶೇಖರ್ ಮಠಪತಿ ಅವರನ್ನ ಕೂಡಲೇ ಅಮಾನತುಗೊಳಿಸಬೇಕು, ಆ ಆರೋಪಿಗಳನ್ನೇ ಕೂಡಲೇ ಬಂಧಿಸಬೇಕು. ಒಂದು. ಎರಡನೇದು ನಿಮಗೆ ಗೊತ್ತಿದೆ, RCBಯಲ್ಲಿ ಸತ್ತೋದ, ಬೆಂಗಳೂರು ಸತ್ತೋದವ್ರಿಗೆ 25 ಲಕ್ಷ ಕೊಟ್ಟರು. ಆದ್ರೆ ಇವರಿಗೆ ಕೊಟ್ಟಿರ್ತಕ್ಕಂಥ ಬರೀ 5 ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ, ಅದರಿಂದ ಮೇಲೆ ಯಾವುದೂ ಕೊಡ್ಲಿಲ್ಲ. 2 ಕುಟುಂಬಕ್ಕೆ ಇವತ್ತು ಕೂಡ ಅವರಿಗೆ ಮರಣ ಡೆತ್ ಸರ್ಟಿಫಿಕೇಟ್ ಇವತ್ತು ಕೂಡ ಕೊಡ್ಲಿಲ್ಲ. ಇದು ಬಹಳ ದೊಡ್ಡ ಘೋರ ಅನ್ಯಾಯ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಕೂತಿದ್ದೀನಿ. ನಾಳೆ ಕೋರ್ಟಲ್ಲಿ ಕೇಸಿದೆ. ನಾನಿವತ್ತು ಎಷ್ಟೊತ್ತಾದ್ರೂ ಸಹ ಇಲ್ಲಿಂದ ಎದ್ದೇಳುವ ಪ್ರಶ್ನೆ ಇಲ್ಲ. ಸಮುದ್ರ ಅಲ್ಲಿಂದ ಈ ಕಡೆ ಬಂದರೂ ಸಹ ನಾನು ಎದ್ದೇಳುವ ಪ್ರಶ್ನೆವನ್ನೇ ಇಲ್ಲ. ಇಡೀ ನಾಡಿನ ಈಡಿಗ ಸಮುದಾಯ, ನಾಮಧಾರಿ ಸಮುದಾಯ ಇವತ್ತು ನೋಡುತ್ತಾ ಇದೆ. ಯಾವ ಕಾರಣಕ್ಕೂ ಕೂಡ ಭ್ರಷ್ಟ DC Shrimati Lakshmipriya ಕೂಡ ಇದಕ್ಕೆ ಕಾರಣ ಇದೆ. ಈ ಭ್ರಷ್ಟ DC ಹಿಂದಿನ SP ಕೂಡ ಸೇರಿಕೊಂಡು ಈ ಘಟನೆ ಮಾಡಿರ್ತಕ್ಕಂಥದ್ದು. ಯಾವುದೂ ಕಾರಣಕ್ಕೂ ಕೂಡ ನಾ ಇಲ್ಲಿಂದ ಎದ್ದೇಳುವ ಪ್ರಶ್ನೆ ಇಲ್ಲ. ಈಗಾಗಲೇ ಇಡಿಯಿಂದ ನೋಟಿಸ್ ಇಶ್ಯೂ ಆಗಿದೆ, ಇವರಿಗೆ ಲೋಕಾಯುಕ್ತದಿಂದ ನೋಟಿಸ್ ಇಶ್ಯೂ ಆಗಿದೆ. ಆದ್ರೆ ಇಷ್ಟು ದೊಡ್ಡ ಘಟನೆಯಾಗಿ 11 ಜನ ಸತ್ತೋದ ಘಟನೆಯಲ್ಲಿ ಯಾವುದೂ ಕೂಡ ನ್ಯಾಯ ಈ ಸರ್ಕಾರಗಳು ಕೊಡಿಸ್ತಾ ಇಲ್ಲ ಅಂತ ಬೇಸರತ್ತು ನಾನು.
ದೂರುದಾರರಾದ ನಾನು ಒಂದು ಫೋನ್ ಮಾಡಿದ್ರೆ ಫೋನು ಕೂಡ ಅಧಿಕಾರಿ ತೆಗೆಯಲ್ಲ ಅಂತಂದ್ರೆ ಇದು ಬಹಳ ದೊಡ್ಡ ಘೋರ ಅನ್ಯಾಯ, ಸಂವಿಧಾನಕ್ಕೆ ಅಪಚಾರ ಅಂತ ನಾನು ಹೇಳ್ತಾ ಇದ್ದೇನೆ.
ಇದು ಕೇವಲ ಒಂದು ಉಪವಾಸವಲ್ಲ, ಇದು ಸಮಾಜದ ಕಿವಿಗೆ ಹೊಡೆಯುವ ಅರಿವು. ನಾವು ಸುಮ್ಮನಾಗಿದ್ದರೆ ಇನ್ನು ಅನೇಕ ಶಿರೂರುಗಳು ಸಂಭವಿಸಬಹುದಾದ ಭೀತಿಯ ಜಾಗೃತಿ ಎಂದು ಶ್ರೀಗಳು ಈ ಸಂದರ್ಭದಲ್ಲಿ ಹೇಳಿದರು. ಇನ್ನು ಪ್ರತಿಭಟನೆಯ ನಂತರ ಎಸ್ಪಿ ದೀಪನ್ ಎಂಎನ್ ಭೇಟಿ ಮಾಡಿ ತನಿಖಾಧಿಕಾರಿಗಳಾದ ಚಂದ್ರಶೇಖರ್ ಮಠಪತಿ ವಿರುದ್ಧ ದಾಖಲಾತಿಯೊಂದಿಗೆ ಸಂಪೂರ್ಣ ಮಾಹಿತಿಯನ್ನ ಅವರಿಗೆ ನೀಡಿದ್ದರು. ಈ ಉಪವಾಸ ಸತ್ಯಾಗ್ರಹಕ್ಕೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ ವಿವಿಧ ಸಂಘಟನೆಯ ಪ್ರತಿನಿಧಿಗಳು, ಪತ್ರಿಕಾ ಮಿತ್ರರು ಹಾಗೂ ಕೆಲವು ಸಮಾಜದ ಹಿರಿಯ ಅಧಿಕಾರಿಗಳಿಗೆ ರಾಷ್ಟ್ರೀಯ ಈಡಿಗ ನಾಮಧಾರಿ ಬಿಲ್ಲವ ದೇವರು ಮಹಾಮಂಡಳಿ ಉತ್ತರ ಕರ್ನಾಟಕ ಜಿಲ್ಲಾ ಘಟಕದ ಪರವಾಗಿ ಧನ್ಯವಾದಗಳು ಎಂದು ಜಿಲ್ಲಾಧ್ಯಕ್ಷ ಶ್ರೀ ದೇವರಾಜ ಡಿ ನಾಯ್ಕ್ ಅವರು ತಿಳಿಸಿದ್ದಾರೆ. ಅಪ್ಡೇಟ್ ನ್ಯೂಸ್ಗಾಗಿ ನೋಡ್ತಾ ಇರಿ ಸಮೃದ್ಧಿ ಕರ್ನಾಟಕ ಚಾನಲ್. ನಿಮ್ಮ ಧ್ವನಿಗೆ ನಾವಿರುವೆವು. ನ್ಯಾಯಕ್ಕಾಗಿ ನಿಂತ ನ್ಯೂಸ್ ಚಾನಲ್.